ಆರೋಗ್ಯದ ದೃಷ್ಟಿ, ಆರೋಗ್ಯದಲ್ಲಿ ನಾವು ಹೇಳುದಾದ್ರೆ ಬಹುಶಃ ನಾವು ಆರೋಗ್ಯದಲ್ಲಿ ಎಷ್ಟು ಕಾಳಜಿ ವಹಿಸ್ತಂತ ಹೇಳಿದ್ರೆ, ಒಂದು ವೇಳೆ ಅವರು ತರಬೇತಿ ಪಡೆಯುತ್ತಿರುವಂತಹ ಸಂದರ್ಭದಲ್ಲಿ ಅವರ ಮುಖದ ಭಾವನೆಗಳನ್ನು ಅರ್ಥೈಸಿಕೊಂಡು ನಾವು ಅಲ್ಲಿ ಹೋಗಿ ಅವರ ಹತ್ರ ಆರೋಗ್ಯವನ್ನು ನಾವು ವಿಚಾರಿಸುತ್ತಿದ್ದೇವೆ. ಯಾರಿಗಾದರೂ ತಲೆನೋವು ಅಥವಾ ಇನ್ನಿತರ ಏನು ಸಮಸ್ಯೆ ಬಂದರೂ ತಕ್ಷಣ ಅವರನ್ನು ಅಲ್ಲಿಂದ ಎಬ್ಬಿಸಿ ಅದಕ್ಕೆ ಬೇಕಾದಂತಹ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡ್ ನೀಡುತ್ತಿದ್ದೇವೆ. ಬಹುಶಃ ತಾವು ಗಮನಿಸಬಹುದು, ಈಗಾಗಲೇ ಒಬ್ರು ನಮ್ಮ ಸಹೋದರಿ, ಬಹುಶಃ ಅವರಿಗೆ ಕಾಲಿಗೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಅವರಿಗೆ ಬೇಕಾದಂತಹ ತುರ್ತು ಚಿಕಿತ್ಸೆಯನ್ನು ನಾವು ನೀಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವರಿಗೆ ಕಾಲಿಗೆ ಕಾಲಿಗೆ ಒಂದು ಸ್ವಲ್ಪ ಸಮಸ್ಯೆ ಬೇರೆ ಆಗಿತ್ತು, ಅದು ಸ್ವಲ್ಪ ಈಗ ಉದ್ಭವನಗೊಂಡಿದೆ. ಅದಕ್ಕೆ ನಾವು ಈಗ ಬೇಕಾದ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಕೂರಿಸಿದ್ದೇವೆ. ಆದರೆ ಕೂರಿಸಿದ ನಂತರ ಅವರಿಗೆ ಇಲ್ಲಿ ನಿಲ್ಲಿಕ್ಕೆ ಕಷ್ಟ ಆಗ್ಬೋದು ಅನ್ನುವ ದೃಷ್ಟಿಯಿಂದ ನಾವು ಅವರ ಹತ್ರ ವಿನಂತಿಯನ್ನು ಮಾಡಿಕೊಂಡೆವು. ತಾಯಿ, ತಾವು ಒಂದು ವೇಳೆ ಇಲ್ಲಿ ನಿಲ್ಲಿಕ್ಕೆ ಸಮಸ್ಯೆ ಆಗ್ತದೆ, ನಿಮಗೆ ನೋವಿನ ಸಮಸ್ಯೆ ಆಗ್ತದೆ, ಈಗ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ. ಆದ್ರೆ ಒಂದು ವೇಳೆ ನಿಮ್ಗೆ ಇಲ್ಲಿ ನಿಲ್ಲಿಕ್ಕೆ ಸಮಸ್ಯೆ ಆಗ್ಬೋದು ಅಂತ ಇದ್ರೆ ನಿಮ್ಮನ್ನು ನಾವು ಮನೆಗೆ ಬಿಟ್ಟು ಬರುವಂತ ವ್ಯವಸ್ಥೆಯನ್ನು, ಮನೆಗೆ ಕಳಿಸುವಂತ, ನಿಮ್ಮೊಟ್ಟಿಗೆ ಯಾರು ಬಂದಿದ್ದಾರೆ ಅವರೊಂದಿಗೆ ನಿಮ್ಮನ್ನು ಮನೆಗೆ ಕಳಿಸಿ ವಾಪಸ್ ಅವರನ್ನು ನಾವಿಲ್ಲಿ ಕಳಿಸಿಕೊಂಡು ತರಬೇತಿ ಕೊಡ್ತೇವೆ ಅಂತ ಹೇಳಿದ್ರೆ, ಅವರು ಹತ್ತು ನಿಮಿಷ ಬಿಟ್ಟು ಯೋಚನೆ ಮಾಡಿ ನಮ್ಮನ್ನು ಕರೆದು ಹೇಳ್ತಾರೆ, ಸರ್ ನಾವು ಇಲ್ಲಿಂದ ಹೋಗುದಿಲ್ಲ, ನಮಗೆ ನಡೀಲಿಕ್ಕೆ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ನ ಅವರು ಹೇಳ್ತಾರೆ ನಾವು ಇಲ್ಲೇ ಇರ್ಬೇಕು ಅಂತ ಹೇಳಿ. ಅದೇ ನಾನು ಕೂಡ ಅವರೊಂದಿಗೆ ಇಲ್ಲೇ ಇರ್ತೇನೆ, ನನ್ ನಾನು ಇಲ್ಲೇ ಕೂತ್ಕೊಂಡು ನಿಮ್ಮ ಭಜನೆ ನಾನು ವೀಕ್ಷಣೆ ಮಾಡ್ತೇನೆ. ಬಹುಶಃ ಅವರ ಕಾಲಿಗೆ ಒಂದು ಬ್ಯಾಂಡೇಜ್ ಹಾಕಿದೆ, ಪ್ಲಾಸ್ಟರ್ ಹಾಕಿದೆ, ಸ್ವಲ್ಪ ಅವರು ಸಮಸ್ಯೆ ಆದ ಕಾರಣ. ಆದ್ರೂ ಅಂತ ಪರಿಸ್ಥಿತಿಯಲ್ಲಾದ್ರೂ ಈ ಕ್ಷೇತ್ರದಲ್ಲಿ ಬಂದು DHARMASTHALAದಲ್ಲಿ ನಾವು ಬಂದಿದ್ದೇವೆ. ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದ ಅನುಗ್ರಹದಿಂದ, ಪೂಜ್ಯರ ಆಶೀರ್ವಾದದಿಂದ ನಾವು ಈ ತರಬೇತಿಗೆ ಬಂದವರು, ನಾವು ಇದನ್ನು ಕಲಿಯದೆ ಹೋಗುದಿಲ್ಲ. ನನಗೆ ಎಷ್ಟು ಆರೋಗ್ಯದ ಸಮಸ್ಯೆ ಆದ್ರೂ ನಾನು ಸಾಧ್ಯ ಆದಷ್ಟು ನಾನು ಕಲಿಬೇಕಂತ ಹೇಳುವ ಉಪವಾಸದಿಂದ ಬಹುಶಃ ಅಲ್ಲಿ ಹಿಂದ್ಗಡೆ ಕೂತ್ಕೊಂಡು ಭಜನೆ ಆಲಿಸ್ತಿದ್ದಾರೆ. ಇದೆಲ್ಲ ಇಲ್ಲಿ ಬಂದವರಿಗೆ, ಭಜನಾ ತರಬೇತಿಗೆ ಬಂದವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಭಜನಾ ವ್ಯವಸ್ಥೆಯನ್ನು ಮಾಡ್ಬೇಕಂತ ಒಂದು ಉತ್ತಮವಾದ ಸಂಘಟನೆ, ಸಂಘಟಕರ ಮುಖಾಂತರ ನಾವು ಕೆಲಸ ಮಾಡುವಂತ ಕೆಲಸಗಳಾಗಿವೆ. ನಾವು ಬಹುಶಃ ಈ ಭಜನಾ ತರಬೇತಿಯಲ್ಲಿ ಇಲ್ಲಿ ಸುಮಾರು ಇತ್ತೀಚಿನವರೆಗೆ ಸುಮಾರು ಒಂದು ಇಪ್ಪತ್ತ ಆರು ವರ್ಷಗಳಲ್ಲಿ ಸುಮಾರು ಐದು ಸಾವಿರದ ಏಳ್ನೂರಕ್ಕಿಂತಲೂ ಹೆಚ್ಚು ಭಜಕರಲ್ಲಿ ತರಬೇತಿ ಪಡೆದಿದ್ದಾರೆ.